ಇವಾಗ ಅಂದರೆ ನಮ್ಮ ಹೆಸರು ಶ್ರೀರಾಮ ಇದೆ ಇವ್ರ ಹೆಸರು ಶ್ರೀರಾಮ ಇದೆ ಎಲ್ಲಾರ ಹೆಸರು ಶ್ರೀರಾಮ ಇರುತ್ತೆ ಏಮ್ಸ್ ಅವರು ಹಾಸ್ಪಿಟಲ್ನ ಮುಚ್ಚತೀನಿ ಅಂತ ಇವತ್ತು ಇವತ್ತಿನ ದಿನ ಹಾಸ್ಪಿಟ್ಲ್ ಯಾರಾದ್ರೂ ಮುಚ್ಚತಾರ ಸ್ಕೂಲ್ಗಳು ಮುಚ್ಚೋಕ್ಕಾಗುತ್ತೆ ಇವತ್ತು ಆಗಲ್ಲ ತೆಗ್ದಿದ್ದಾರೆ ಪ್ಯೂರ್ಲಿ ಇದು ರಾಜಕೀಯವಾಗಿ ಮಾಡಿರೋದು ಇದನ್ನ ಇದನ್ನ ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಅದನ್ನ ಅದೊಂದು ಹಾಸ್ಯದ ಸಂಗತಿ ಏನು ಎಫೆಕ್ಟ್ ಬೀಳಲ್ಲ ಯಾವ ಕಡೆಯಿಂದ ಎಫೆಕ್ಟ್ ಕಡೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ ದೇವಾಲಯಗಳಲ್ಲಿ ಮಾಡ್ತಿದ್ದಾರೆ ಇದು ಆ್ಯಕ್ಚುಲಿ ಕರೆ ಕೊಟ್ಟಿರೋವಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲ ಕಡೆ ಮಾಡಿ ದೇವಸ್ಥಾನಗಳಲ್ಲಿ ಮಾಡಿ ಅಂತ ತಾವು ಕೂಡ ಬಂದು ಅಲ್ಲಿ ಅವರು ಆಶೀರ್ವಾದವನ್ನು ಪಡ್ಕೊಳೋಕ್ಕೆ ಬಂದಿದ್ರೆ ಹೇಗೆ ಅಂತ ನೀವಾಗ ಶ್ರೀರಾಮದ್ದಂದರೆ ನಮ್ಮೆಲ್ಲರದು ನಮ್ಮ ಹೆಸರು ಶ್ರೀರಾಮ ಇದೆ ಇವರ ಹೆಸರು ಶ್ರೀರಾಮ ಇದೆ ಎಲ್ಲರ ಹೆಸರು ಶ್ರೀರಾಮ ಇರುತ್ತೆ ನಾವು ಇದೇ ಇವತ್ತೊಂದು ದಿನ ಅಲ್ಲ ವಾರದಲ್ಲಿ ಶ್ರೀರಾಮನ ದೇವಸ್ಥಾನಕ್ಕೆ ಹೋಗ್ತೀವಿ ವೆಂಕಟೇಶ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ ದುರ್ಗಾ ಚಾಮುಂಡೇಶ್ವರಿ ದೇವಸ್ಥಾನಕ್ಕೂ ಹೋಗ್ತಿರ್ಬೋದು ಅದನ್ನು ಇವತ್ತೊಂದು ದಿನ ನಮ್ಮ ಹುಡುಗರೆಲ್ಲ ಬೇರೆ ಕಡೆ ಪಾಂಚಕಾಲ ಹಾನ್ ಕಾಮತಿ ಮಜ್ಜಿಗೆ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು ಅದಕ್ಕೋಸ್ಕರ ಅವ್ರಿಗೊಂದು ಪ್ರೋತ್ಸಾಹಕ್ಕೋಸ್ಕರ ನಾವೆಲ್ಲ ಬಂದ್ವಿ ಅಲ್ಲಿ ಅಲ್ಲೊಂದು ಹನುಮಾನ್ ಒಂದು ದೇವಸ್ಥಾನಕ್ಕೆ ಇವತ್ತು ನಮ್ಮ ಶಾಲಾ ಹಳೇ ಒಂದು ಬದನರಾಮ್ ಸ್ವಾಮಿ ದೇವಸ್ಥಾನಕ್ಕೆ ಅದಕ್ಕೆ ಮುಗಿಸ್ಕೊಂಡು ದರ್ಶನ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ವಿ ಕೋಟ್ಯಾಂತರ ಹಿಂದೂಗಳು ನಂಬಿರ್ತಕ್ಕಂಥ ಶ್ರೀರಾಮನ ಪ್ರತಿಷ್ಠಾಪನೆ ದಿನ ಇವತ್ತು ಇವತ್ತು ಸಾಕಷ್ಟು ರಾಜ್ಯಗಳಲ್ಲಿ ರಜಾ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ ರಜಾ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ರಜಾ ಕೊಟ್ಟಿಲ್ಲ ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಎಫೆಕ್ಟ್ ಆಗಲ್ವಾ ನಿಮ್ಮ ಪಕ್ಷದ ಮೇಲೆ ಎಫೆಕ್ಟ್ ಆಗಲ್ವಾ ಚುನಾವಣೆಗೆ ಎಫೆಕ್ಟ್ ಆಗಲ್ವಾ ನೋಡಿ ಇವಾಗ ಏಮ್ಸ್ ಅವರು ಹಾಸ್ಪಿಟಲ್ ಮುಚ್ಚತೀನಿ ಅಂತ ಇವತ್ತು ಇವತ್ತಿನ ದಿನ ಹಾಸ್ಪಿಟಲ್ ಯಾರಾದರೂ ಮುಚ್ತಾರ ಅಲ್ಲಿ ನೂರಾರು ಒಂದು ನೂರಾರು ಪೇಷೆಂಟ್ಗಳು ಲೈನ್ ಅಲ್ಲಿ ಕಾಯ್ತಾ ಇದಾರೆ ಹಾಸ್ಪಿಟಲ್ ಹಾಸ್ಪಿಟಲ್ ಮುಚ್ಚಕ್ಕಾಗುತ್ತ ಆಗಲ್ಲ ತೆಗೆದ್ರು ಸ್ಕೂಲ್ಗಳು ಮುಚ್ಚೋಕ್ಕಾಗುತ್ತೆ ಇವತ್ತು ಆಗಲ್ಲ ತೆಗ್ದಿದ್ದಾರೆ ಎಲ್ಲಿ ಒಂದು ಭಕ್ತಿ ಇರುತ್ತೋ ಅಲ್ಲಿ ಭಕ್ತಿ ತೋರಿಸ್ಕೊಬೇಕು ನಮಗೆ ಭಕ್ತಿ ನಮ್ಮ ಹೆಸರಲ್ಲೂ ಇದೆ ನಮ್ಮ ಬೇರೆ ಮಾಡೋ ಕಾರ್ಯಗಳಲ್ಲಿ ಅದಕ್ಕೆ ಇವತ್ತೇನು ಅವರು ಇಷ್ಟಕ್ಕೋಸ್ಕರ ರಜಾ ಕೊಟ್ಕೊಂಡಿದ್ದಾರೆ ಮುಂದೆ ಇನ್ನೇನೇನಾಗುತ್ತೋ ಆಗುತ್ತೋ ಅದಕ್ಕೆ ಯಾವತ್ತಿನ ಜನ ರಜಾ ರಜಾಗಳು ಕೊಡ್ತಾರೋ ಅದನ್ನು ನೋಡಬೇಕು ಸರ್ ಶ್ರೀರಾಮ ಮೊದಲಿಂದಲೂ ಪುರಾಣ ಕಾಲದಿಂದಲೂ ಜನ ನಂಬ್ಕೊಂಡು ಬಂದಿದ್ದಾರೆ ಇವತ್ತು ಅದರ ಪ್ರತಿಷ್ಠಾಪನೆ ನಡೀತಾ ಇದ್ರು ಇದರ ಒಂದ ರಾಜಕೀಯ ಲಾಭವನ್ನು ಬಿಜೆಪಿ ಪಡ್ಕೊಳ್ತಿದೆ ಹೇಳ್ತೀರಾ ಪ್ಯೂರ್ಲಿ ಇದು ರಾಜಕೀಯವಾಗಿ ಮಾಡಿರೋದು ಇದನ್ನು ಇದನ್ನು ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದರೆ ಅದನ್ನು ಅದೊಂದು ಹಾಸ್ಯದ ಸಂಗತಿ ಪ್ಯೂರ್ಲಿ ಪೊಲಿಟಿಕಲ್ ಇವೆಂಟ್ ಇದು ಅಂದರೆ ಶಂಕರಾಚಾರ್ಯ ಇರ್ಬೋದು ಅವರೆಲ್ಲ ಒಪ್ಪನಾಗಿ ಹೇಳಿದ್ದಾರೆ ಇದನ್ನು ಶಿಲಾ ಶಿಲಾನ್ಯಾಸ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವತ್ತಿಂದ ಮಾಡ್ಕೊಂಡ್ಬಂದಿದ್ದಾರೆ ಇವೆಲ್ಲ ಇವತ್ತು ಸ್ವಲ್ಪ ಅಗ್ರೆಸಿವ್ ಆಗಿ ಕೋರ್ಟಿನ ತೀರ್ಪಿನ ಮೇಲೆ ಇವತ್ತೊಂದು ಆದೇಶ ಕೊಟ್ಕೊಂಡ್ ಬಂದಿದ್ದಾರೆ ಅವರು ಸರ್ ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಇದಾಗುತ್ತೆ ಎಫೆಕ್ಟ್ ಅಂತ ಏನು ಎಫೆಕ್ಟ್ ಬೀಳಲ್ಲ ಯಾವ ಕಡೆಯಿಂದ ಎಫೆಕ್ಟ್ ಬೀಳೋದಿಲ್ಲ ಸರ್ ಇವತ್ತು ನಾವು ಎಲ್ಲೆಲ್ಲಿ ಹೋಗಿದ್ರಿ ಏನೇನು ಇವತ್ತು ನಮ್ಮ ಮನೆ ದೇವಸ್ಥಾನ ನಮ್ಮದು ವೆಂಕಟಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ ಮುಗಿಸ್ಕೊಂಡು ಇವತ್ತು ನಮ್ಮ ಹನುಮಾನ್ ದೇವಸ್ಥಾನಕ್ಕೆ ಬಂದು ಮತ್ತು ಇಲ್ಲಿ ನಮ್ಮ ಶ್ರೀರಾಮ್ ದೇವಸ್ಥಾನಕ್ಕೆ ಬಂದು ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು